ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ನಿಮ್ಮ ತೊಂದರೆಗಳನ್ನು ಪಟ್ಟಿ ಮಾಡಿ, ನಿಮ್ಮ ಪ್ರಾಬ್ಲಮ್ಸ್ನ ಲಿಸ್ಟ್ ಮಾಡಿ ಅಂತ. ಗ್ರ್ಯಾಟಿಟ್ಯೂಡ್ ಲಿಸ್ಟ್ ಮಾಡಿ ಓಕೆ, ಡ್ರೀಮ್ಸ್ ಲಿಸ್ಟ್ ಮಾಡಿ ಓಕೆ, ಇದೇನಿದು ಪ್ರಾಬ್ಲಮ್ಸ್ನ ಲಿಸ್ಟ್ ಮಾಡೋದು? ಹೌದು, ಪ್ರಾಬ್ಲಮ್ಸ್ನ ಲಿಸ್ಟ್ ಮಾಡೋದ್ರಿಂದ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಈ ಚಾಪ್ಟ್ರಲ್ಲಿ ಏನು ಕೊಟ್ಟಿದ್ದಾರೆ ಹೇಳ್ತೀನಿ, ಆ್ಯಂಡ್ ನಾನು ಕೆಲವೊಂದು ಫಾಲೋ ಮಾಡೋದನ್ನು ಹೇಳ್ತೀನಿ. ಓಕೆ, ಒಂದು ಸಮಸ್ಯೆಯನ್ನು ಸೂಕ್ತವಾಗಿ ಪರಿಹರಿಸದೇ ಇದ್ದರೆ, ನೆಗ್ಲೆಕ್ಟ್ ಮಾಡಿದ್ರೆ ಆ ಸಮಸ್ಯೆ ಅರ್ಧ ಮಾತ್ರ ಪರಿಹಾರ ಆಗಿರುತ್ತೆ ಅಂತ ಅರ್ಥ. ಸಮಸ್ಯೆನ ನಾವು ಅರ್ಧ ಬರ್ಧ ಪರಿಹರಿಸ್ಬಿಟ್ಟು ಬಿಟ್ಬಿಟ್ರೆ, ಸೂಕ್ತವಾಗಿ ಕರೆಕ್ಟಾಗಿ ಅದನ್ನು ನಾವು ಸಾರ್ಟ್ ಔಟ್ ಮಾಡಲಿಲ್ಲ ಅಂದರೆ ಆ ಸಮಸ್ಯೆ ಅಲ್ಲೇ ಇರುತ್ತೆ. ಕೆಂಡ ಅಂತೀವಿ ಅಲ್ಲ, ಆರಿರಲ್ಲ, ಹಾಗೇ ಇರುತ್ತೆ. ಯಾವಾಗಾದರೂ ಮತ್ತೆ ಬೆಂಕಿ ಹಚ್ಕೋಬೋದು, ಒಣಗಿದ್ದೇನಾದರೂ ಅಲ್ಲಿ ಸೌದೆ ಗೀವ್ದೆ ಆ ಥರದ್ದೇನೋ ಸಿಕ್ಕಾಗ ಮತ್ತೆ ಬೆಂಕಿ ಹಚ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಹಾಗೆ ನಮ್ಮ ಸವಾಲುಗಳು ಕೂಡ, ಅಂದರೆ ನಮ್ಮ ಸಮಸ್ಯೆಗಳು ಕೂಡ. ಓಕೆ, ಒಂದು ಕಾಗದದ ಚೂರನ್ನ ತಗೋಬೇಕಂತೆ, ಒಂದು ಪೇಪರ್ನ ತಗೋಬೇಕಂತೆ, ನಮ್ಮ ಪ್ರಾಬ್ಲಮ್ಸ್ನ ಪಟ್ಟಿ ಮಾಡಬೇಕಂತೆ. ಹಿಂಗೇನು ಮಾಡೋದ್ರಿಂದ ಏನು ಯೂಸು ಹೇಳ್ತಾರೆ, ಮಾಡಬೇಕಂತೆ. ಒಂದು ವಾರದಿಂದ ನನಗೆ ತಲೆ ಕೆಡಿಸ್ತಾ ಇರುವಂಥ ಪ್ರಾಬ್ಲಮ್ ಯಾವುದು ಅಂತ ನೆನ್ಪು ಮಾಡ್ಕೋಬೇಕಂತೆ, ಅದನ್ನು ಬರಿಬೇಕಂತೆ. ಅದನ್ನು ಬರೆಯೋದ್ರಿಂದ ಏನು ಬೆನಿಫಿಟ್ ಅಂದರೆ, ನಿಮ್ಮ ಸ್ನೇಹಿತರ ಜೊತೆಗೆ ಅಥವಾ ನಿಮ್ಮ ಕ್ಲೋಸ್ ಇರೋರ ಜೊತೆಗೆ ನೀವು ಹೇಳ್ಕೊಂಡು ಸಮಾಧಾನ ಮಾಡೋದಕ್ಕಿಂತ ಹೆಚ್ಚು ಸಮಾಧಾನ ನೀವೇ ಬರೆಯೋದ್ರಿಂದ ಸಿಗುತ್ತಂತೆ. ನಿಮ್ಮ ಆ ಪತ್ರದಲ್ಲಿ ನೀವು ಆ ಸಮಸ್ಯೆಗಳನ್ನು ಬರೀತೀರಾ ಅಲ್ವಾ, ಅಲ್ಲೇ ನಿಮ್ಮ ಭುಜಗಳಿಂದ ಭಾರ ಕಡಿಮೆ ಆಗತ್ತಂತೆ, ನಿಮ್ಮ ಮನಸ್ಸು ಹಗುರ ಆಗತ್ತಂತೆ, ನಿಮಗೆ ಬಿಡುಗಡೆಯ ಪ್ರಶಾಂತತೆಯ ಭಾವ ಸಿಗತ್ತಂತೆ, ಮನಸ್ಸು ತುಂಬತ್ತಂತೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಅಂದರೆ ನಾವು ಇವಾಗ ನಾವೊಂದು ಕೇಳಿಸ್ಕೊಂಡಿದ್ದೀವಿ, ನೆನಪಿದ್ಯಾ? ನೀವು ಏನಾದರೂ ಇದ್ದರೆ ಯಾರ ಹತ್ರನಾದ್ರು ಹೇಳ್ಕೊಂಡ್ರೆ ಸಮಾಧಾನ ಆಗುತ್ತೆ, ಹೇಳ್ಕೊ, ನಿಂಗೆ ಯಾರ ಹತ್ರ ಹೇಳ್ಕೋಬೇಕು ಹೇಳ್ಕೊ, ಅಥವಾ ಯಾರಾದರೂ ಸೂಕ್ತ ವ್ಯಕ್ತಿ ಹತ್ರ ಹೇಳ್ಕೊ ಅಂತೆಲ್ಲ ಹೇಳ್ತೀವಿ. ಮನಸ್ಸಲ್ಲಿ ಇಟ್ಕೊಂಬೇಡ, ಮನಸ್ಸಲ್ಲಿ ಇಟ್ಕೊಂಡು ಇಟ್ಕೊಂಡು ಕೊರಗಬೇಡ, ಏನಿದೆ ಹೇಳು, ಹೇಳ್ಬಿಟ್ರೆ ಅರ್ಧನಾದರೂ ಕಡಿಮೆ ಆಗುತ್ತೆ ಅಂತ ನಾವು ಕೇಳಿಸ್ಕೊಂಡಿದ್ದೀವಿ ಅಲ್ವಾ? ಸಮಾಧಾನ ಮಾಡೋರು ಹೇಳ್ತಾ ಇರ್ತಾರೆ ಅಲ್ವಾ? ಹಾಗೇನೇ ಇದು ಕೂಡ ನಾವೊಂದು ಪೇಪರಲ್ಲಿ ಬರೆದು ಇಡೋದ್ರಿಂದ ಕೂಡ, ಅಂದರೆ ನಮ್ಮ ಸಮಸ್ಯೆಗಳನ್ನು ಬರೆಯೋದ್ರಿಂದ ಕೂಡ ನಮ್ಮ ತಲೆಯಲ್ಲಿದ್ದಂಥ ಒಂದು ಸಮಸ್ಯೆನ ನಾವು ಪೇಪರ್ಗೆ ಹಾಕಿದಾಗ ಏನಾಗುತ್ತೆ, ಇಲ್ಲಿರುವಂಥ ಸಮಸ್ಯೆ ಅರ್ಧ ಕಟ್ಟಾಗಿ ಇಲ್ಲಿ ಬರುತ್ತೆ. ಆಮೇಲೆ ಅದನ್ನು ಓದೋಕ್ಕೆ ಶುರು ಮಾಡಿದಾಗ ಅದರಲ್ಲಿ ಒಂದೆರಡು ಹೆಂಗೆಂಗೋ ಕಾಣಿಸುತ್ತೆ, ಇದೇನಂಥದ್ದಲ್ಲ ಅಂತ. ಈ ರೀತಿ ಇನ್ನೊಬ್ರ ಹತ್ರ ಹೇಳ್ಕೊಂಡಾಗ ಆಗೋದಕ್ಕಿಂತ ಹೆಚ್ಚು ರಿಲೀಫು ಪೇಪರಲ್ಲಿ ನಾವೇ ಬರೆಯೋದ್ರಿಂದ ಆಗುತ್ತೆ, ನಮ್ಮ ಸಮಸ್ಯೆಗಳನ್ನು ಲಿಸ್ಟ್ ಮಾಡೋದ್ರಿಂದ.
ಓಕೆ, ನಮ್ಮ ಮನಸ್ಸು ನಮ್ಮ ಬೆಸ್ಟ್ ಫ್ರೆಂಡ್ ಕೂಡ ಹೌದು, ಹಾಗೆ ಏನು ಗಾಢ ಶತ್ರು ಕೂಡ ಹೌದು ಅಂತ ಹೇಳ್ತಿದ್ದಾರೆ. ಅಂದರೆ ನಾವು ಹೆಚ್ಚು ಸಮಸ್ಯೆಗಳ ಬಗ್ಗೆ ಯೋಚಿಸ್ತಾ ಇದ್ದರೆ, ನಮ್ಮ ಆಲೋಚನೆಗಳನ್ನು ಬರೀ ಸಮಸ್ಯೆಗಳ ಮೇಲೇ ಇಟ್ಟಿದ್ರೆ ನಮ್ಮ ಮನಸ್ಸು ಏನು ಮಾಡುತ್ತೆ ಅಂದರೆ, ನಾವು ಯಾವುದನ್ನು ನೆನಪಿಟ್ಕೊಬೇಕು ಅದನ್ನು ಮರೆಸ್ಬಿಡುತ್ತಂತೆ. ಎಷ್ಟು ಚೆನ್ನಾಗಿದೆ ನೋಡಿ. ಅಂದರೆ ನಾವು ಬರೀ ಸಮಸ್ಯೆಗಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ನಾವು ಯಾವುದನ್ನು ನೆನ್ಪಿಟ್ಕೊಬೇಕು ಅದನ್ನು ಮರೆಸ್ಬಿಡುತ್ತಂತೆ, ಬರೀ ಸಮಸ್ಯೆಗಳನ್ನೇ ತುಂಬಿಸತ್ತಂತೆ ನಮ್ಮ ತಲೆಯಲ್ಲಿ. ಹಾಗೆ ನಾವು ಸಂತೋಷವಾಗಿದ್ದಾಗ, ಓಕೆ, ನಾವು ಮರಿಬೇಕಾಗಿರೋದನ್ನು, ಸಾರಿ, ನಾವು ನೆನಪಲ್ಲಿ ಇಟ್ಕೊಬೇಕಾಗಿರೋದನ್ನು ಮರಿದೇ ಇರೋ ಥರ ನೋಡ್ಕೊಳ್ಳುತ್ತಂತೆ. ಸಮಸ್ಯೆಗಳಲ್ಲಿ ನೆನಪಲ್ಲಿ ಇಟ್ಕೊಬೇಕಾಗಿರೋದು ಮರ್ತೋಗುತ್ತೆ, ಸಂತೋಷದಲ್ಲಿದ್ದಾಗ ಮರ್ತೋಗಿರೋದು ನೆನಪಾಗುತ್ತೆ ಅಂತ. ಓಕೆ, ಆ ಥರ ಆಡ್ಸತ್ತಂತೆ ನಮ್ಮ ಮನಸ್ಸು, ಅಷ್ಟು ಕೆಪಾಸಿಟಿ ಇದೆ ನಮ್ಮ ಮನಸ್ಸಿಗೆ. ಅದಕ್ಕೆ ಇವ್ರು ಏನು ಹೇಳ್ತಾ ಇದ್ದಾರೆ, ತುಂಬ ಜನ ಕೌನ್ಸಿಲಿಂಗ್ಸಿಗೆ ಬರ್ತಾರೆ, ತುಂಬ ಜನ ವರ್ಕ್ಶಾಪ್ಸಿಗೆ ಬರ್ತಾರೆ. 15 ವರ್ಷದ ಹಿಂದೆ ಯಾರೋ ಏನೋ ಮಾತಾಡಿ ಆಡ್ಕೊಂಡಿರೋದು, ಮಾತಾಡಿರೋದು, ಮೋಸ ಮಾಡಿರೋದನ್ನು ನೆನಪಲ್ಲಿ ಇಟ್ಕೊಂಡು ಕೂತ್ಕೊಂಡು ಅಸಮಾಧಾನ ಹೊಂದಿರ್ತಾರೆ. ಲಾಸ್ಟ್ ಮಂತ್ ಆಗಿರೋದನ್ನು ನೆನ್ಪಿಟ್ಕೊಂಡಿರ್ತಾರೆ, ನಿನ್ನೆ ಆಗಿರೋದನ್ನು ನೆನ್ಪಿಟ್ಕೊಂಡಿರ್ತಾರೆ, ಒಟ್ಟಿನಲ್ಲಿ ಅಸಮಾಧಾನದಿಂದ ಇರ್ತಾರೆ. ನಿಮ್ಮ ಸಮಸ್ಯೆಗಳು ನಿಮ್ಮಲ್ಲಿ ಉಂಟು ಮಾಡುವಂತಹ ಎಲ್ಲ ಮಾನಸಿಕ ಸಮಸ್ಯೆಗಳು, ನಿಮ್ಮ ಚಿಂತನೆಗಳನ್ನೆಲ್ಲ ಒಂದು ಕಾಗದದ ಮೇಲೆ ಬರೀರಿ. ಕಾಗದದ ಮೇಲೆ ಬರೆಯೋದ್ರಿಂದ ಏನಾಗುತ್ತೆ, ನಿಮ್ಮ ಮನಸ್ಸನ್ನು ಅದು ಜಾಸ್ತಿ ಕಾಡಲ್ಲ. ಅಮೂಲ್ಯ ಶಕ್ತಿಯನ್ನು ನಿಮ್ಮ ಮನಸ್ಸು ನಿಮ್ಮ ತಲೆಯಲ್ಲಿ ಇಟ್ಕೊಂಡು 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 ಆ ಅಮೂಲ್ಯ ಶಕ್ತಿ ಕುಂದಿಸ್ತಾ ಇರುತ್ತೆ ಸಮಸ್ಯೆಗಳು ಜಾಸ್ತಿ ಆಗೋದ್ರಿಂದ. ಆ ಸಮಸ್ಯೆಗಳನ್ನು ಪೇಪರ್ ಮೇಲೆ ಬರೆಯೋದ್ರಿಂದ, ಅದೊಂದು ಸರಳ ಅಭ್ಯಾಸನ ನಾವು ಮಾಡ್ಕೊಳ್ಳೋದ್ರಿಂದ ಎಷ್ಟೊಂದು ಸಮಸ್ಯೆಗಳಿಗೆ ಪರಿಹಾರ ತಾನಾಗೇ ಸಿಕ್ಬಿಡುತ್ತೆ. ಬ್ರೂಸ್ಲಿ ನಮಗೆ ಕೇಳಿದ್ದೀರಾ ಅಲ್ವಾ, ಬ್ರೂಸ್ಲಿ ಮಾಸ್ಟರ್. ಸೊ ಅವ್ರು ಏನು ಹೇಳ್ತಾರೆ ಅಂತ ಅಂದರೆ, ನಿಮ್ಮನ್ನು ಕಾಡ್ತಾ ಇರುವಂಥ ಅರ್ಧ ಡಜನ್ ಸಮಸ್ಯೆ ವಿಷಯಗಳ ಬಗ್ಗೆ ಬರಿಬೇಕಂತ. ಓಕೆ, ಬರೆದ್ಬಿಟ್ಟು ಅದನ್ನು ಮತ್ತೆ ನೋಡೋಕ್ಕೆ ಹೋದಾಗ ಒಂದೆರಡು ಸಮಸ್ಯೆ ಅಲ್ಲ ಅನ್ಸ್ಬಿಡುತ್ತಂತೆ, ಇನ್ನೊಂದೆರಡು ಏನು ಮಾಡಿದ್ರು ಇದನ್ನು ಚೇಂಜ್ ಮಾಡೋಕ್ಕೆ ಆಗಲ್ಲ ಅನ್ಸುತ್ತಂತೆ, ಇನ್ನೊಂದೆರಡ್ರ ಬಗ್ಗೆ ಯೋಚನೆ ಮಾಡೋಣ ಅನ್ಸುತ್ತಂತೆ, ಇನ್ನೊಂದೆರಡ್ರ ಬಗ್ಗೆ ಇದನ್ನು ಆರಾಮಾಗಿ ಸಾರ್ಟ್ ಔಟ್ ಮಾಡ್ಬೋದು ಅನ್ಸುತ್ತಂತೆ. ಬರ್ದಾಗ ತಲೆಯಲ್ಲಿದ್ದಾಗ ಕನ್ಫ್ಯೂಷನ್ಸ್ ಆಗುತ್ತೆ ಅಂತ. ಓಕೆ, ಸೊ ಸಮಸ್ಯೆಗಳನ್ನು, ನಮ್ಮ ತೊಂದರೆಗಳನ್ನು ಲಿಸ್ಟ್ ಮಾಡ್ಕೊಳ್ಳೋದ್ರಿಂದ ಕೂಡ ನಾವು ನಮ್ಮ ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು. ನಮ್ಮ ಮನಸ್ಸಿನಲ್ಲಿ ಸ್ವಲ್ಪ ಸ್ಪೇಸ್, ಸಮಸ್ಯೆ ಇಲ್ಲೆಲ್ಲ ತುಂಬ್ಕೊಂಡ್ಬಿಟ್ಟಿದ್ದೀವಲ್ಲ, ಅದನ್ನು ಪೇಪರಲ್ಲಿ ಬರೆದಾಗ ಇಲ್ಲಿ ಸ್ವಲ್ಪ ಖಾಲಿ ಆಗುತ್ತಲ್ಲ, ಆವಾಗ ಐಡಿಯಾಸ್ ಬರುತ್ತೆ. ಓಕೆ, ಸಮಸ್ಯೆಯಲ್ಲಿ ನೋವಲ್ಲಿ ನಾವು ದೊಡ್ಡೋರು ಹೇಳ್ತಾರೆ ಗೊತ್ತಾ, ಕೋಪದಿಂದ ಕುಯ್ಕೊಂಡಿದ್ದ ಮೂಗು ಮತ್ತೆ ವಾಪಸ್ ಬರಲ್ಲ ಅಂತ. ಹಾಗೇನೆ, ಯಾಕಂದರೆ ಕೋಪ ಅನ್ನೋದು ತೊಂದರೆ, ನೆಗೆಟಿವ್ ಅಲ್ವಾ. ಸೊ ಆ ಕೋಪದಲ್ಲಿ ನಾನು ಏನೇ ಡಿಸಿಷನ್ಸ್ ತೊಗೊಂಡ್ರೂ ಕೂಡ ಅದು ಒಳ್ಳೆ ಡಿಸಿಷನ್ ಆಗಿರಲ್ಲ.
ಹಾಗಾಗಿ ಆ ಕೋಪ ಬಂದಿದ್ದನ್ನು ಏನು ಕೋಪ ಬಂತು ಅಂತ ಎಲ್ಲ ಬರ್ದಾಗ ಏನಾಗುತ್ತೆ, ಅದೆಲ್ಲ ಪೇಪರ್ಗೆ ಇಳಿಯುತ್ತೆ. ಆಗ ಬ್ರೈನ್ ಖಾಲಿ ಆಗುತ್ತೆ, ಮನಸ್ಸಿಗೆ ಖಾಲಿ ಆಗುತ್ತೆ. ಆಗ ಮನಸ್ಸು ಥಿಂಕ್ ಮಾಡುತ್ತೆ ಏನು ಮಾಡಬೇಕು ಅಂತ. ಏನು ಮಾಡಬೇಕು ಅಂತ ಥಿಂಕ್ ಮಾಡೋಕ್ಕೆ ಜಾಗ ಇಲ್ಲ, ಯಾಕಂದರೆ ಆ ಜಾಗ ಫುಲ್ಲು ತೊಂದರೆಗಳಿಂದ ತುಂಬಿರುತ್ತೆ. ಅದಕ್ಕೆ ಪೇಪರಲ್ಲಿ ಬರೆಯೋಬೇಕು. ಬರೆಯೋದ್ರಿಂದ ನಿಮ್ಮ ಮನಸ್ಸು ಸ್ವಲ್ಪ ಖಾಲಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಇದನ್ನು ನಾನು ಹೇಗೆ ಮಾಡ್ತೀನಿ ಆ್ಯಂಡ್ ಕೆಲವೊಂದು ನನ್ನ ಕ್ಲೈಂಟ್ಸ್ ಹತ್ರ ಏನು ಮಾಡಿಸ್ತೀನಿ ಅಂತ ಅಂದರೆ, ನಾನು ಪ್ರಾಬ್ಲಮ್ಸ್ನ ಬರೆಸ್ತೀನಿ ಒಂದು ಕಡೆ. ಪ್ರಾಬ್ಲಮ್ಸ್ನ ಬರೆಸ್ಬಿಟ್ಟು ಆ ಪ್ರಾಬ್ಲಮ್ಗೆ ನೀವೇ ಸೊಲ್ಯೂಷನ್ನ ಹುಡ್ಕೊಳ್ಳಿ ಅಂತ ಹೇಳ್ತೀನಿ. ಒಂದು ಪ್ರಾಬ್ಲಮ್ನ ಬರ್ಸಿದ್ರೆ ನಾನು 3ರಿಂದ 4 ಸೊಲ್ಯೂಷನ್ ಬಾಕ್ಸ್ಗಳನ್ನು ಬರೆಸ್ತೀನಿ ಅವ್ರ ಹತ್ರ. ಅವರು ಒಂದು ಪ್ರಾಬ್ಲಮ್ ಬರೀತಾರೆ, ನನಗೆ ಟೈಮೇ ಸಿಗ್ತಾ ಇಲ್ಲ ಅಥವಾ ನನ್ನ ಮಕ್ಕಳಿಗೆ ಟೈಮ್ ಕೊಡೋಕ್ಕಾಗ್ತಾ ಇಲ್ಲ ಅನ್ನೋ ಒಂದು ಪ್ರಾಬ್ಲಮ್ ಬರೀತಾರೆ. ಅದಕ್ಕೆ ನಾನು ಸೊಲ್ಯೂಷನ್ಸ್ ಬರೆಸ್ತೀನಿ ಅವ್ರ ಹತ್ರನೇ, ಏನೇನು ಮಾಡ್ಬೋದು ಅಂತ. ಆಗ ಸುಮಾರು ಸೊಲ್ಯೂಷನ್ ಬರೀತಾರೆ. ಆ ಸೊಲ್ಯೂಷನ್ನ ವರ್ಕ್ ಮಾಡಿ ಫಿನಿಶ್. ಅಂದರೆ ತೊಂದರೆಗಳಿಗೆ ನಾವು, ಸಮಸ್ಯೆಗಳಿಗೆ ನಾವು ಸೊಲ್ಯೂಷನ್ ಹುಡ್ಕೋಬೇಕು ಅಂದರೆ ಸೊಲ್ಯೂಷನ್ಗೆ ಯೋಚನೆ ಮಾಡಬೇಕು, ಸಮಸ್ಯೆ ಬಗ್ಗೆ ಯೋಚನೆ ಮಾಡೋದಲ್ಲ. ಆ ಸೊಲ್ಯೂಷನ್ನ ಯೋಚನೆ ಮಾಡೋದಕ್ಕೆ ಮನಸ್ಸು ಖಾಲಿಯಾಗಿರಬೇಕು. ಅದನ್ನು ನಾವು ಪೇಪರಲ್ಲಿ, ಇದು ಇವ್ರು ಹೇಳಿರೋದು ಪ್ರಾಬ್ಲಮ್ ಬರ್ಕೊಳ್ಳೋಕ್ಕೆ, ಬಟ್ ಎಕ್ಸ್ಟ್ರಾ ನಾನೇನು ಹೇಳ್ತಾ ಇದ್ದೀನಿ ಅಂದರೆ ಪ್ರಾಬ್ಲಮ್ಸ್ ಒಂದು ಕಡೆ ಬರ್ಕೊಳ್ಳಿ, ಒಂದೊಂದು ಪ್ರಾಬ್ಲಮ್ನ ಇನ್ನೊಂದು ಕಡೆ ಎಷ್ಟು ಸೊಲ್ಯೂಷನ್ ಬಾಕ್ಸ್ ಇದೆ ಅಷ್ಟು ಬರ್ಕೊಳ್ಳಿ, ನೀವೇ ಪರಿಹಾರಗಳನ್ನು ಬರ್ಕೊಳ್ಳಿ. ತುಂಬ ಪರಿಹಾರಗಳು ಸಿಗುತ್ತೆ. ಯಾಕಂದರೆ ನೀವು ಪರಿಹಾರದ ಕಡೆಗೆ ಫೋಕಸ್ ಮಾಡ್ತೀರಾ, ಆಗ ನಿಮಗೆ ಬರೀ ಪರಿಹಾರನೇ ಸಿಗುತ್ತೆ. ನೀವು ಸಮಸ್ಯೆ ಬಗ್ಗೆ ಯೋಚನೆ ಮಾಡಿದ್ರೆ ಬರೀ ಸಮಸ್ಯೆ ಸಿಗುತ್ತೆ. ಸೊ ಇದ್ರ ಮೂಲಕ ನಾವು ನೋಡಬೇಕಾಗಿರೋದೇನೆಂದರೆ, ಮೊದಲು ನಿಮ್ಮ ತೊಂದರೆಗಳನ್ನು ನೀವು ಪಟ್ಟಿ ಮಾಡ್ಕೊಳ್ಳಿ. ಸೊ ಅಲ್ಲಿಂದ ನಿಮ್ಮ ಸೊಲ್ಯೂಷನ್ ಕಡೆಗೆ ನೀವು ಬರ್ಬೋದು. Thank you.